ಬಿಡೋಣ ಬಿಡ ಬಿಡಿ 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 ಪೂಜಾರೇ.
ಅರ್ಪಣ ಅರ್ಪಣೆ ಆಗಿದೆ. ಇವತ್ತು ಪರಮ ಪೂಜ್ಯರು ನಮ್ಮ ನಮ್ಮ ಪರಮ ಪೂಜ್ಯರು ಎಲ್ಲರೂ ಕೂಡ ಇವತ್ತು ಬಂದಿದ್ದಾರೆ. ಇವತ್ತು ಅವರ ಆಶೀರ್ವಾದ ಬಹಳ ಮುಖ್ಯ. ಇವತ್ತು ಇವತ್ತು ನಮ್ಮ ಹಿರಿಯರು ಅಂದು ಸ್ಥಾಪನೆ ಮಾಡಿದಂತ ಕೆರೆ ಇದು, ಅಚ್ಚುಕಟ್ಟೆ ಕೆರೆ ಇದು. ಈ ಕೆರೆಗೆ ಪ್ರಕೃತಿನೇ ಬಹಳ ಸಹಾಯ ಮಾಡಿರ್ತಕ್ಕಂಥದ್ದು. ಮೂರು ಕಡೆ ಎಲ್ಲೂ ಕೂಡ ಬಂಡು, ಒಂದು ಕಡೆ ಮಾತ್ರ ಬಂಡಿರ್ತಕ್ಕಂಥದ್ದು. ಇಂಥ ನ್ಯಾಚುರಲ್ ಸೋರ್ಸ್ ಇರ್ತಕ್ಕಂಥ ಕೆರೆ ಮತ್ತೊಂದಿಲ್ಲ. ಇದು ಮಧುಗಿರಿ ಕೆರೆ, ಇವೆಲ್ಲ ಅಂದಿನ ಕಾಲದಲ್ಲಿ ಕಟ್ಟಿರ್ತಕ್ಕಂಥ ಕೆರೆ. ಇವತ್ತು ಇದರ ಫಲವನ್ನ ನಾವೆಲ್ಲ ಊಟ ಮಾಡ್ತಾ ಇದ್ದೀವಿ. ನಾವೆಲ್ಲ ನೆಮ್ಮದಿಯ ಬದುಕನ್ನ ಕಾಣ್ತಾ ಇದ್ದೀವಿ. ನಾವೆಲ್ಲ ನೆಮ್ಮದಿಯನ್ನ ಬದುಕನ್ನ ಕಾಣ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ರೈತರು ಇದ್ರ ಬಗ್ಗೆ ಹೆಚ್ಚು ಕಾಳಜಿ ಮಾಡ್ಬೇಕಾಗುತ್ತೆ. ಅಚ್ಚುಕಟ್ಟುದಾರರು ಅವ್ರದ್ದು ಕೂಡ ಜವಾಬ್ದಾರಿ ಇದೆ. ಎಲ್ಲವನ್ನೂ ಸರ್ಕಾರ ನಿರ್ವಹಿಸಕ್ಕಾಗೋದಿಲ್ಲ. ಈಗ ಅನೇಕ ಐದು ಚಾನೆಲ್ಗಳಿದೆ. ಐದು ಚಾನೆಲ್ಗಳಲ್ಲಿ ಇವತ್ತು ನೀರು ಹೋಗ್ತಕ್ಕಂಥ ಸಂದರ್ಭದಲ್ಲಿ ಮನೆ ಒಂದು ಆಳು ಅಂತ ನಾವು ಮುಂಚೆ ಮಾಡ್ತಾ ಇದ್ವು ಹಳ್ಳಿಲಿ. ಏನ್ರಪ್ಪ ಮನೆಗೆ ಒಂದು ಆಳು ಅಂತ ಕರಿತಾ ಇದ್ವು ಸಮಿತಿ. ಮನೆ ಒಂದ್ ಆಳು, ನಾನು ಹೋಗಿಲ್ಲ ಅಂದ್ರೆ ನಾನು ಒಂದು ಆಳಿನ ಜಾಗ ಕೊಡ್ಬೇಕು, ಇಲ್ಲ ಬರ್ಬೇಕು. ಮನೆ ಒಂದ್ ಆಳು ಹೋಗಿ ಆ ಕಾಲುಗಳನ್ನ ಅಚ್ಚುಕಟ್ಟು ಮಾಡ್ತಕ್ಕಂಥದ್ದು, ಮಡಬಾಯಿಗಳನ್ನ ಅಚ್ಚುಕಟ್ಟಾಗಿ ನೋಡ್ಕೊಂತಕ್ಕಂಥದ್ದು ಆ ವ್ಯವಸ್ಥೆ ಇತ್ತು. ಇವತ್ತು ಏನಿಲ್ಲ. ಇವತ್ತು ನೀರ್ ಬಿಟ್ರೆ ನೀರು ಕೆರೆ ನೀರನ್ನ ಕನಿಷ್ಠ ಇದನ್ನ ಕರೆಕ್ಟ್ ಆಗಿ ಬಳಕೆ ಮಾಡಿದ್ರೆ ಐದು ಹದ ಮಾಡ್ಬೋದು. ಇವತ್ತು ಮೂರು ಅದಕ್ಕೆ ಕ್ಲೋಸ್ ಆಗೋಗುತ್ತೆ, ಎರಡು ಅದಕ್ಕೆ ಕ್ಲೋಸ್ ಆಗೋಗುತ್ತೆ, ಮೊದಲಿನ ಕೆರೆ ಒಂದೇ ಅದಕ್ಕೆ ಕ್ಲೋಸ್ ಆಗೋಗುತ್ತೆ. ಇದೆಲ್ಲ ಯಾಕೆ? ಐದು ಹದ ನೀರನ್ನು ನೀರು ನೀರಿನ ಬೆಲೆ ನಾವು ಹನಿ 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 ನೀರಿನ ಬೆಲೆ ನಾವು ತಿಳಿಬೇಕಾಗ್ತದೆ. ಹಾಗಾಗಿ ಆ ಕೆಲಸ ಅಚ್ಚುಕಟ್ಟುದಾರರು ಬಹಳ ಜಾಗೃತಿ ಆಗ್ಬೇಕಾಗ್ತದೆ ಮುಂದಿನ ಕಡೆಯಲ್ಲಿ. ನಮ್ಮ ಜೀವಾಳ ಇದು, ನಮ್ಮ ಜೀವಾಳ ಇರ್ತಕ್ಕಂಥ ಸಂದರ್ಭದಲ್ಲಿ ಇದನ್ನ ಬಹಳ ಅತ್ಯಂತ ಅಚ್ಚುಕಟ್ಟಾಗಿ ನೋಡ್ಕೋಬೇಕು. ನೀರಾವರಿ ಇಲಾಖೆಯರಿದ್ದಾರೆ, ಕ್ಷೇತ್ರದ ಶಾಸಕರ ತಮ್ಮಯ್ಯನವರಿದ್ದಾರೆ. ದಯಮಾಡಿ ನೀರಾವರಿ ಇಲಾಖೆಯವರು ನೀವು ಬಳ್ಳಾಳೆ ಇದಕ್ಕೆ ಬಾಗಣ ಕೊಡುವಂತ ಸಂದರ್ಭದಲ್ಲಿ ಬಂದು ಈ ಕೆರೆನ ಅಚ್ಚುಕಟ್ಟು ಮಾಡಬೇಡಿ. ನಿಮಗೆ ಕೆರೆ ಮೇಂಟೆನೆನ್ಸ್ ಅಂತ ಸರ್ಕಾರ ದುಡ್ಡು ಕೊಡುತ್ತೆ. ನೀವು ಯಾಕೆ ಆ ಕೆರೆ ಮೇಂಟೆನೆನ್ಸ್ ಅನ್ನ ಪ್ರತಿ ಪ್ರತಿ ಎರಡು ತಿಂಗಳು ಮೂರು ತಿಂಗಳಿಗೆ ಒಂದ್ಸರಿ ನೀಟಾಗಿ ಎಲ್ಲ ಕ್ಲೀನ್ ಮಾಡಕ್ಕಾಗಲ್ಲ? ಈ ಜವಾಬ್ದಾರಿಯಲ್ಲಿ ಕೆಲಸ ಮಾಡ್ಬೇಕು ಅಂತ ಅಧಿಕಾರಿಗಳಿಗೆ.
ಮತ್ತೆ ಕಡೂರು ಭಾಗದ ಎಲ್ಲ ರೈತರ ಜೀವನಾಡಿ ಆಗಿರ್ತಕ್ಕಂಥ ಅಯ್ಯನಕೆರೆ ಇವತ್ತು ದೇವರ ಆಶೀರ್ವಾದದಿಂದ ಕೋಡಿ ಬಿದ್ದಿದ್ದು, ಈ ಒಂದು ಕೋಡಿ ಪೂಜೆಯ ಕಾರ್ಯಕ್ರಮದ ಆತ್ಮ ಗಂಗೆ ಆಶೀರ್ವಾದದಿಂದ ಒಳ್ಳೆಯ ಮಳೆ ಬಂದು ಕೆರೆ ಕೋಡಿ ಬಿದ್ದಂತ ಸಂದರ್ಭದಲ್ಲಿ ಆ ಕೋಡಿಗೆ ನಾವು ನಮಸ್ಕಾರವನ್ನ ವಾಪಸ್ ಕೃತಜ್ಞತೆಗಳನ್ನ ಗಂಗೆ ಮಾತೆಗೆ ಸಲ್ಲಿಸೋದು ಅಂತ ಹೇಳಿದ್ರೆ ಅದನ್ನ ಗಂಗಾ ಮಾತಾ ಪೂಜೆ, ಗಂಗೆ ಪೂಜೆ ಅಂತೇಳಿ ಆ ಗಂಗಾ ಮಾತಾ ಪೂಜೆಯನ್ನ ಮಾಡೋದ್ರ ಮುಖಾಂತರ ಆ ಗಂಗೆಗೆ ಕೃತಜ್ಞತೆ ಸಲ್ಲಿಸುವಂತಹ ಕಾರ್ಯಕ್ರಮವನ್ನ ಇವತ್ತು ಮಾಡಿದ್ದು ಬಹುಶಃ ಎಲ್ರಿಗೂ ಸಂತೋಷ ಆಗಿದೆ. ಈ ಒಂದು ಕೆರೆ ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಹೆಕ್ಟೇರ್ ಕೆರೆಗಳ ಅಚ್ಚುಕಟ್ಟುದಾರಿದ್ದಾರೆ. ಅದರ ಜೊತೆ ಅಧಿಕೃತವಾಗಿ ಇದು ಐದ್ ಸಾವಿರ ಇದ್ರೆ ಅದಲ್ದಲೇನೆ ಇನ್ನೂ ಐದ್ ಸಾವಿರ ಜನ ಈ ಕೆರೆ ಅಚ್ಚುಕಟ್ಟುದಾರಿದ್ದಾರೆ ಅಚ್ಚುಕಟ್ಟುದಾರಿದ್ದಾರೆ. ಹಾಗಾಗಿ ಮಾನ್ಯ ಹಿರಿಯರಾದ ಎಸ್ ಎಲ್ ಭೋಜೇಗೌಡರು ಹೇಳಿದಂತೆ ಈ ಕೆರೆಗೆ ಏನು ಇಲಾಖಾ ಅಧಿಕಾರಿಗಳು ಕೇವಲ ಕೋಡಿ ಪೂಜೆಗೆ ಮಾತ್ರ ಅಲ್ಲ, ವರ್ಷದಲ್ಲಿ ನಾಲ್ಕು ಸಲ ಸ್ವಚ್ಛತೆ ಮಾಡಿಸ್ಬೇಕು ಅಂತ ಹೇಳಿದ್ದಾರೆ, ಅಭಿವೃದ್ಧಿನೂ ಮಾಡಿಸ್ಬೇಕು ಅಂತ ಹೇಳಿದರೆ ಖಂಡಿತ ಮಾಡ್ತೇನೆ. ಈ ಕ್ಷೇತ್ರದ ಶಾಸಕನಾಗಿ ಬಹುಶಃ ಅಯ್ಯನ ಕೆರೆ ಅಚ್ಚುಕಟ್ಟುದಾರನಾಗಿಲ್ದೇ ಇದ್ರು ಅಯ್ಯನ ಕೆರೆಗೂ ನನಗೂ ನನ್ನ ಕುಟುಂಬಕ್ಕೂ ಒಂದು ಧಾರ್ಮಿಕವಾದ ಸಂಬಂಧ ಇದೆ. ಅಯ್ಯನ ಕೆರೆಯ ಹೆಸರು ನನ್ನ ಹೆಸರಿನ ಜೊತೆನೆ ಅಯ್ಯ ಜೋಡಿಸಿರೋದ್ರಿಂದ ಈಗಾಗಲೇ ನಾನು ತೂಬು ಮತ್ತು ರಿಪೇರಿಗೆ ಈಗಾಗಲೇ ಐದು ಕೋಟಿ ಹಣವನ್ನ ಮಂಜೂರು ಮಾಡಿಸಿದ್ದು, ಮಳೆಗಾಲ ಮುಗಿದ ನಂತರ ತೂಬನ್ನ ಮತ್ತೆ ಏರಿನ ಸುಂದರಗೊಳಿಸುವಂತ ಗಟ್ಟಿಗೊಳಿಸುವಂತ ಕೆಲಸವನ್ನ, ಈ ಚಾನಲ್ನ ಸುಂದರಗೊಳಿಸುವ ಕೆಲಸಕ್ಕೆ ಐದು ಕೋಟಿಯನ್ನ ಮಂಜೂರು ಮಾಡಿದ್ದೇವೆ. ಇನ್ನು ಈ ಜಾಗನ್ನ ಹೆಚ್ಚು ಜನ ಬಂದು ನೋಡ್ಬೇಕು. ಇಲ್ಲಿ ಬಲ್ಲಾಳೇಶ್ವರ ದೇವಸ್ಥಾನ ಇದೆ, ಅಲ್ಲಿ ಬಂದು ದೇವರ ಆಶೀರ್ವಾದವನ್ನ ಪಡಿಬೇಕು. ಮತ್ತೊಮ್ಮೆ ಈ ಒಂದು ಪೂಜಾ ಕಾರ್ಯಕ್ಕೆ ಬಂದಿರತಕ್ಕಂಥ ಪರಮ ಪೂಜ್ಯರೆಲ್ಲರಿಗೂ ನಾನು ಧನ್ಯವಾದಗಳನ್ನ ಸಲ್ಲಿಸಿ, ಭೋಜೇಗೌಡರಿಗೆ, ಇಲ್ಲಿರ್ತಕ್ಕಂಥ ಎಲ್ರಿಗೂ, ಪತ್ರಿಕೆಯರಿಗೂ ಧನ್ಯವಾದ ಸಲ್ಲಿಸಿ ನನ್ನ ಮಾತನ್ನ ಮುಗಿಸ್ತೇನೆ.
ಈ ಕೆರೆ ಕಟ್ಟೆ ಹೊಡಿತಾ ಇರುವಂತ ಸಂದರ್ಭದೊಳಗೆ ಅವರು ತಮ್ಮ ಜೀವವನ್ನೇ ಪಣಕ್ಕಿಟ್ಟು ಆನಂತರ ಪವಾಡ ಸದೃಶವಾಗಿ ಬದುಕಿ ಹೋಗಿ ಈ ಕೆರೆಯನ್ನು ಉಳಿಸೋದ್ರ ಮೂಲಕವಾಗಿ ಈ ಸುತ್ತಮುತ್ತ ಭಾಗದ ಎಲ್ಲ ಜನಗಳಿಗೆ ಜೀವನಾಡಿಯಾಗಿರ್ತಕ್ಕಂಥ ಕೆರೆಯನ್ನ ಆಶೀರ್ವದಿಸಿಕೊಟ್ಟ ಕಾರಣಕ್ಕೆ ಅಯ್ಯನ ಕೆರೆ ಅನ್ನುವಂಥ ಹೆಸರು ಬಂದಿದೆ. ವಿಶೇಷವಾಗಿ ನಾಗರಿಕತೆಗಳು ಬೆಳೆದಿರ್ತಕ್ಕಂಥದ್ದು ಎಲ್ಲಿ ನೀರಿನ ಸೌಕರ್ಯ ಇದೆಯೋ ಅಲ್ಲಿ. ಆ ಹಿನ್ನೆಲೆಯಲ್ಲಿ ಈ ಸಖರಾಯಪಟ್ಟಣದ ಸುತ್ತಮುತ್ತ ಒಂದಿಷ್ಟು ಸಮೃದ್ಧವಾಗಿರ್ತಕ್ಕಂಥ ಜನಗಳಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಅಯ್ಯನ ಕೆರೆ ತರದ ಕೆರೆಗಳೇ ಕಾರಣ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಂತ ಒಂದು ಕೆರೆಗಳ ಹಿನ್ನೆಲೆಯಲ್ಲಿ ಮನುಷ್ಯ ಆರ್ಥಿಕವಾಗಿ, ಸಾಮಾಜಿಕವಾಗಿ ಎಲ್ಲ ರೀತಿಯಾಗಿರ್ತಕ್ಕಂಥ ಸಮೃದ್ಧಿಯನ್ನು ಅನುಭವಿಸೋದಕ್ಕೆ ಸಾಧ್ಯವಾಗಿದೆ. ಅದ್ರ ಜೊತೆಲಿ ಕೇವಲ ಮನುಷ್ಯನ ಅಷ್ಟೇ ಅಲ್ಲ, ಈ ಕೆರೆಯನ್ನು ಆಶ್ರಯಿಸಿ ಸಾವಿರಾರು ಪ್ರಭೇದದ ಜೀವರಾಶಿಗಳು ಕೂಡ ಇರ್ತಕ್ಕಂಥದ್ದು ನಾವು ಗಮನಿಸಬೇಕು. ಅದರಿಂದ ಒಂದು ಜೀವ ವೈವಿಧ್ಯತೆ, ಪ್ರಾಕೃತಿಕವಾಗಿರ್ತಕ್ಕಂಥ ಸಂಪನ್ಮೂಲಗಳ ಹೆಚ್ಚಳ ಆಗಿರೋದು ಕೂಡ ನಾವು ಮರಿಬಾರ್ದು. ಆ ನಿಟ್ಟಿನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಕೆರೆ ತುಂಬಿದೆ. ಅದು ಕೂಡ ಈಗ ನಾಲ್ಕೈದು ವರ್ಷಗಳಿಗೆ ಹೋಲಿಸಿದ್ರೆ ಎಲ್ಲರಿಗಿಂತ ಒಂದು ಹದಿನೈದು ದಿನ ಮುಂಚೆನೇ ಈ ಕೆರೆ ತುಂಬಿದೆ ಅಂತ ಹೇಳಿ ತಪ್ಪಾಗ್ಲಿಕ್ಕಿಲ್ಲ. ಆ ತರದಲ್ಲಿ ಅತ್ಯಂತ ಸಮೃದ್ಧವಾಗಿ ಈ ಭಾಗದ ರೈತರಿಗೆ ಮತ್ತು ಜನಸಾಮಾನ್ಯರಿಗೆಲ್ಲರಿಗೂ ಕೂಡ ಭವಿಷ್ಯದ ಭರವಸೆಯನ್ನ ಕೊಟ್ಟ ಕೊಟ್ಟಿರ್ತಕ್ಕಂಥ ಇಂಥ ಕೆರೆಗಳನ್ನ ಸಂರಕ್ಷಣೆ ಮಾಡ್ಕೊಂಡು ಹೋಗ್ಬೇಕಾಗಿರ್ತಕ್ಕಂಥದ್ದು ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ. ಆ ಮೂಲಕವಾಗಿ ಕೆರೆ ಸಂರಕ್ಷಣೆ ಮಾಡೋದ್ರ ಮೂಲಕವಾಗಿ ನಮ್ಮ ಬದುಕನ್ನು ಕೂಡ ಸಂರಕ್ಷಣೆ ಮಾಡಿಕೊಳ್ಳೋದಕ್ಕೆ ಸಾಧ್ಯವಾಗ್ತದೆ. ಆ ಹಿನ್ನೆಲೆಯಲ್ಲಿ ನಮ್ಮ ತಮ್ಮವರಾಗಿರ್ಬೋದು, ಭೋಜೇಗೌಡರಾಗಿರ್ಬೋದು, ಇವರೆಲ್ಲರೂ ಕೂಡ ಇದ್ರ ಬಗ್ಗೆ ಅತ್ಯಂತ ಆಸಕ್ತಿಯನ್ನು ಇಟ್ಟುಕೊಂಡು ಈ ಕೆರೆಯನ್ನ ಸುಂದರಗೊಳಿಸುವಲ್ಲಿ ಮತ್ತು ಇದರ ಹೆಚ್ಚು ಹೆಚ್ಚು ಜನಗಳಿಗೆ ಉಪಯೋಗ ಆಗ್ತಕ್ಕಂಥ ನಿಟ್ಟಿನೊಳಗೆ ಸರ್ಕಾರ ಜೊತೆಯಲ್ಲಿ ಕೆಲಸ ಮಾಡ್ತಿರುವಂತದ್ದು ಕೂಡ ಮೆಚ್ಚಬೇಕಾಗಿರ್ತಕ್ಕಂಥ ಸಂಗತಿ. ಜನಗಳು ಕೂಡ ಈ ಕೆರೆಯನ್ನ ಜವಾಬ್ದಾರಿಯುತವಾಗಿ ಬಳಸ್ಕೊಂಡು ಹೋಗ್ಬೇಕು ಅನ್ನುವಂತ ಒಂದು ಕರೆಯನ್ನು ನೀಡಿ ಎಲ್ರಿಗೂ ಶುಭ ಹಾರೈಸ್ತೀನಿ.
Isiri Today, voice of democracy.